ANMR ನ್ಯೂಸ್ಗೆ ಸ್ವಾಗತ. PVR silks showroom, Chintamani ಎರಡನೇ ಮಹಡಿಯಲ್ಲಿ ಫ್ಯಾನ್ಸಿ ಸ್ಯಾರೀಸ್ಗಳಾದ ಆರ್ಗೆಂಜಾ ಸ್ಯಾರಿ, ಬನಾರಸ್ ಸ್ಯಾರಿ, ಚಂದೇರಿ ಸ್ಯಾರಿ, ಸಂಬಲ್ಪುರಿ ಸ್ಯಾರಿ, ಪೂಚಂಪಲ್ಲಿ ಸ್ಯಾರಿ, ಕಲಂಕಾರಿ ಸ್ಯಾರಿ, mix Mysuru silk, Vishal, Vipul, georgette ಸೀರೆಗಳು, ಶಿಫಾನ್ ಸೀರೆಗಳು, ಲೆಹರಿಯಾ ಸ್ಯಾರಿ, ಇಕ್ಕತ್ ಕಾಟನ್ ಸ್ಯಾರಿಗಳು ಸಹ ದೊರೆಯುತ್ತದೆ. ಕಾಟನ್ ಸೀರೆಗಳಲ್ಲಿ ಬನಾರಸ್ ಕಾಟನ್ ಸೀರೆ, ಖಾದಿ ಕಾಟನ್ ಸೀರೆ, ಚಂದೇರಿ cotton, linen cotton, Gadwal cotton, Kalamkari cotton, Uppada, Mangalagiri cotton, ikat cotton, jute, georgette ಸೀರೆಗಳು, ವೆಲ್ವೆಟ್ ಸೀರೆಗಳು, ಆರ್ಗನ್ಸಾ ಸೀರೆಗಳು, ಕ್ರೇಪ್ ಸೀರೆಗಳು, ವೆಂಕಟಗಿರಿ ಕಾಟನ್, ಟಾಂಟ್ ಕಾಟನ್ ಸೀರೆಗಳು ಸಹ ದೊರೆಯುತ್ತದೆ. ಇನ್ನು ವಿವಿಧ ಡ್ರೆಸ್ಗಳಲ್ಲಿ ಸಲ್ವಾರ ಕಮೀಜ್, ಲೆಹಂಗಾ, ಅನಾರ್ಕಲಿ ಸೂಟ್, ಚೂಡಿದಾರ್, ಪಟಿಯಾಲ ಸೂಟ್, ಘಾಗ್ರಾ ಚೋಲಿ, palazzo dress, tops, gowns, shirt and tops, leggings, jeans and jeans top ಸೇರಿದಂತೆ ಎಲ್ಲ ವೆರೈಟಿ ಡ್ರೆಸ್ಗಳು ಸಹ ಲಭ್ಯವಿದೆ. ಸಂಪರ್ಕಿಸಿ PVR silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, 31ನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ.
ಬಿಡ್ರಿ.
ಯಾಕಪ್ಪ ಈ ಥರ ಮಾತಾಡ್ತಾ ಇದ್ದೀರಾ? ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ?
ಜಾಗ ಬಿಡ್ರಿ ಫಸ್ಟ್.
ಬಿಡಿ.
ಮೊದಲು ಯಾಕೆ ಎಲ್ಲ ಆಗಲ್ಲ ಅಂತ ಗಾಡಿ.
ಬಿಡಿ ಬಿಡಿ, ಈ ಕಡೆ ಬನ್ನಿ ಸರ್. ಹಾಂ, ಇಳೀರಿ, ಕೆಳಗಡೆ ಇಳೀರಿ.
ಏನ್ರಿ, ಏನ್ ಹೇಳಿ?
ಯಾಕೆ ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ?
ಹೆಲ್ಮೆಟ್ ಹಾಕಲ್ಲ ನಾನು.
ಹಾಂ, ಫೈನ್ ಕಟ್ಟಿ ಆಯಿತು.
ಹಾಕಲ್ಲ, ಕಟ್ಟಲ್ಲ. ಯಾರನ್ನ ಕಟ್ಸ್ದೆ ಕಟ್ಸು.
ಹಾಂ.
ಕಟ್ಟಲ್ಲ, ಯಾರನ್ನ ಕಟ್ಸ್ಕೊಳ್ಳಿ. ಸರ್, ನಾನು ಏಕವಚನದಲ್ಲಿ ಮಾತಾಡ್ತಿಲ್ಲ ಸರ್. ಅಲ್ಲ, ನೀವು ಮಾತಾಡ್, ನಾನು ಮಾತಾಡ್ತಿಲ್ಲ, ನೀವು.
ಯಾಕೆ ಕಟ್ಟಲ್ಲಪ್ಪ?
ಕಟ್ಟಲ್ಲ ರೀ ನಾವು.
ಯಾಕೆ?
ಏನಕ್ಕೆ ಕಟ್ಟಬೇಕು? ಏನೈತೆ ರೂಲ್ಸ್? ಏನೈತೆ ತೋರಿಸಿ, ರೂಲ್ಸ್ ತೋರಿಸಿ ನೀವು.
ಹೆಲ್ಮೆಟ್ ಹಾಕೊಂಡು ಓಡಾಡಬೇಡ ಅಂತ ಇದೆಯಾ?
ಇಲ್ಲಿ ಹಿಡಿಬೇಕು ಅಂತ ರೂಲ್ಸ್ ಇದೆಯಾ ನಿಮಗೆ? ಪರ್ಮಿಷನ್ ಕೊಟ್ಟಿದ್ದಾರಾ?
ಹೌದು.
ಲೆಟರ್ ಕೊಟ್ಟಿ ಸ್ಟೇಷನ್ಗೆ.
ಹೌದು.
ಇಲ್ಲಿ ಹಿಡಿಬಾರ್ದು, ಇಲ್ಲಿ ಹಿಡಿಬಾರ್ದು ಅಂತ. ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದ್ದೀನಿ.
ಹಾಂ, ಮಾಡಿ ಇವಾಗ ಇನ್ಸ್ಪೆಕ್ಟರ್ ಮಾಡಿ ಹಂಗಾರೆ.
ನಾನ್ ಮಾತಾಡಿದ್ದೀನಿ.
ಇವಾಗ ಇನ್ಸ್ಪೆಕ್ಟರ್ ಮಾತಾಡ್ರಿ.
ನೀವು ಮಾತಾಡಿ ಫಸ್ಟ್.
ಇನ್ಸ್ಪೆಕ್ಟರ್ ಮಾತಾಡ್ರಿ.
ಮಾತಾಡ್ರಿ, ವಿಡಿಯೋ ಮಾಡ್ತಿದ್ದೀರಲ್ಲ, ಮಾತಾಡಿ ನೀವು ಫಸ್ಟ್. ನಾನು ಯಾಕೆ ಮಾತಾಡ್ಲಿ?
ಮಾತಾಡ್ರಿ.
ನಾನು ಕಟ್ಟಲ್ಲ ಫೈನು.
ನೋಡ್ರಿ ಯಾವ ಥರ ಮಾತಾಡ್ತಾ ಇದ್ದಾರೆ.
ಇಲ್ಲಿ ಇದೀರಾ ಅಂದ್ರೆ ನಾನು ಗಾಡಿ ತಿರ್ಸ್ಕೊಂಡ್ ಬಂದಿದ್ದು ಇವಾಗ.
ಹಾಂ ಹಾಂ ಆಯ್ತು ಆಯ್ತು.
ಅರ್ಥ ಆಯ್ತಾ? ನಾನು ಇಲ್ಲಿ ಇದೀರಾ ಅಂತಾನೆ ಬಂದಿದ್ದು.
ಹಾಂ, ಆಯ್ತಪ್ಪ, ಆಯ್ತು.
ಎಷ್ಟಿದೆ ಫೈನ್? ಎಷ್ಟಿದೆ?
ಇರ್ರಿ, ಯಾಕೆ ಅಷ್ಟೊಂದು?
ಅಲ್ಲ, ಕೊಡಿ, ನೋಟಿಸ್ ಕೊಡಿ, ಕೋರ್ಟಲ್ಲಿ ಕಟ್ಕೊಂತೀನಿ ನಾನು.
ಕೋರ್ಟವರಲ್ಲ ರೀ.
ಯಾವ ಸ್ಪಾಟ್? ನಾನು ಕಟ್ಟಲ್ಲ ಸ್ಪಾಟಲ್ಲಿ. ಯಾಕೆ ರೂಲ್ಸ್ ಇದೆಯಾ ಸ್ಪಾಟಲ್ಲೇ ಕಟ್ಟಬೇಕು ಅಂತ? ರೂಲ್ಸ್ ಇದೆಯಾ ಸರ್? ರೂಲ್ಸ್ ಇದೆಯಾ ಸ್ಪಾಟಲ್ಲಿ ಕಟ್ಟಬೇಕು ಅಂತ? ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಅಧ್ಯಕ್ಷ ನಾನು JDS ಅಲ್ಲಿ. ಅರ್ಥ ಆಯ್ತಾ? MLC ಗೆಲ್ಲಿ 3 ಸರಿ ಕಮ್ಮಿ ಮಾಡಿದ್ದೀನಿ. ಕಾನೂನು ನೀವ್ ಯಾವ್ದ್ರಿ ಕಾನೂನು ರೀ? ದುಡ್ಡು ನಿಧಾನ 10 ರೂಪಾಯಿ 100 ರೂಪಾಯಿ. ನಾನು ವಿಡಿಯೋ ಮಾಡಿ ಕಳ್ಸಿದ್ದೀನಿ ರೀ ನಿಮ್ಮ ಬಗ್ಗೆ. 100 ರೂಪಾಯಿ 200 ರೂಪಾಯಿ ಕಳ್ಸಿದ್ದೀರಾ ನೀವು ಇಲ್ಲಿ. ನಾನು ನೋಡಿದ್ದೀನಿ, ನಾನು ಕಣ್ಣಲ್ಲಿ ನೋಡಿದ್ದೀನಿ. ನಿನ್ನೆ ಮೇಡಮ್ ಹತ್ರ ಮಾತಾಡಿದ್ದೀನಿ, ನಾನು ಮಾತಾಡಿದ್ದೀನಿ ಮೇಡಮ್ ಹತ್ರ. ಇಲ್ಲಿ ಇರ್ತಾರಲ್ಲ ಡಬಲ್ ಸ್ಟಾರ್ ಮೇಡಮ್ ಹತ್ರ ನಾನು ಮಾತಾಡಿದ್ದೀನಿ ನಿನ್ನೆ. ಎಲ್ಲರೂ ನೀವೇ ಮಾಡ್ತಾ ಇರೋದು, ಇನ್ನಾರು ಮಾಡ್ತಾ ಇರೋದು ಇಲ್ಲಿ? ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ರೆ ಉಳ್ಳಾಲ್.
ಪ್ರೂಫ್ ಕೊಡಿಯಪ್ಪ, ಈಸ್ಕೊಂಡಿರೋ ಪ್ರೂಫ್ ಕೊಡ್ರಿ.
ದೌರ್ಜನ್ಯ ಮಾಡ್ಕೊಂಡ್ಬಿಟ್ಟಿದ್ದೀರಾ.
ಪ್ರೂಫ್ ಕೊಡ್ರಿ.
ಈಗ ನಿಮ್ಗೇನ್ ಫೈನ್ ಕಟ್ಬೇಕು ತಾನೆ? ಕೋರ್ಟ್ ಕಟ್ತೀನಿ ಕೊಡಿ. ಬೇರೆ ಮಾತ್ಬೇಡ.
ಪ್ರೂಫ್ ಕೊಡ್ರಿ.
ನಿಮ್ಮ ಹತ್ರ ಅಂದ್ರೆ ಕಟ್ಟಲ್ಲ ನಾನು.
ಇಷ್ಟೆಲ್ಲ ಮಾತಾಡ್ತಾ ಇದ್ದೀರಲ್ಲ, ಈಸ್ಕೊಂಡಿರೋದಕ್ಕೆ ಪ್ರೂಫ್ ತೋರಿಸ್ರಿ ನೀವು.
ನಾವು ಕಟ್ಟಲ್ಲ ರೀ ಫೈನು, ಕೋರ್ಟ್ ಕಟ್ತಿ ಕೊಡ್ರಿ. ಸ್ಪಾಟಲ್ಲಿ ಕಟ್ಟಬೇಕು ಅಂತ ರೂಲ್ಸ್.
ಹೌದು ರೀ, ನಾನು ಹೇಳ್ತಾ ಇದ್ದೀನಿ.
ಈಗ ಕಟ್ಟಬೇಕು ಅಂತ ಇದೆಯಾ ರೂಲ್ಸು?
ನೀವು ಹೌದು.
ಎಲ್ಲಿದೆ?
ಅದಕ್ಕೆ ಇಲ್ಲಿ ಮತ್ತೆ ಇನ್ನೇನು ಇಲ್ಲಿ ಬಂದು ನಾವು ಮಾಡ್ತಾ ಇರೋದು ಕಳ್ರ ನಾವು?
ಎಲ್ಲಿದೆ ಕಾನೂನು? ನಮ್ಮ ಹತ್ರ ದುಡ್ಡಿಲ್ಲ ಸ್ವಾಮಿ.
ಹಾ.
ಹಾ.
ಸರ್, ಇದೇ ನೋಡಿ, ಒಂದು ನಿಧಾನ ಮಾಡ್ಕೊಳ್ಳಿ, ಇದೇ ನೋಡಿ.
ಏನ್ ಸರ್?
ನಿಧಾನ ಮಾತಾಡಿ, ನಾನು ನಿಧಾನ ಮಾತಾಡ್ತೀನಿ.
ಸರ್, ನಾನು ನಿಧಾನಕ್ಕೆ ಮಾತಾಡ್ತಿದ್ದೀನಿ. ಅವ್ರು ಕ್ಯಾಮ್ರಾ ಹಿಡ್ಕೊಂಡು ನಿಂತಾರಲ್ಲ ಫಸ್ಟು, ಅವ್ರು ಅನ್ಕರಪ್ಟ್ ಆಗಿರೋದಕ್ಕೆ ಕ್ಯಾಮ್ರಾ ಹಿಡ್ಕೊಂಡಿರೋದು ಅವರು. ಇಲ್ಲ ಮಾತಾಡ್ತಿದ್ರು ಫಸ್ಟ್ ಇಲ್ಲಿ.
ಅದು ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮಂತವ್ರಿಗೆ ಹೇಳ್ಬೇಡ್ರಿ.
ಅನ್ಕರಪ್ಟ್ ಆಗಿರೋದಕ್ಕೆ ಕ್ಯಾಮ್ರಾ.
ಹೌದು, ನಿಮ್ಮಂತವ್ರಿಗೆ ಹೇಳ್ಕೊಳ್ರಿ, ನಮ್ಮಂತವ್ರಿಗೆಲ್ಲ ರೀ.
ಕರೆಕ್ಟಾಗಿರುತ್ತೆ.